ಸೀನಪ್ಪನವ್ರೆ, ನಿಮ್ಮನ್ನ ನೋಡಿದ ತಕ್ಷಣ ನಮ್ಮ ಅಣ್ಣನ್ನೇ ಜ್ಞಾಪಕ ಬಂದ್ಬಿಟ್ನಲ್ಲ, ಅಲ್ಲೇನ ರವಿ?
ಹೌದೌದು, ನಿಮ್ಮನ್ನು ನೋಡಿದ ತಕ್ಷಣ ನಮಗೆ ನಮ್ಮ ಸ್ವಂತ ಅಣ್ಣೇ ಜ್ಞಾಪಕ ಬಂದ್ಬಿಟ್ಟ. ಏಯ್ ನಂದ, ಕೊಡು. ಅಣ್ಣನ ಕೇಳೋಣ ಸಹಾಯ ಮಾಡ್ಬೇಕು ತಾನೇ ನಾವು. ಸಹಾಯ ಅಂದರೆ ಏನು ಬುದ್ಧಿ? ಅಯ್ಯೋ ಬೇಡ ಬುದ್ಧಿ, ಬೇಡ ಬೇಡ.
ಇರ್ಲಿ ಸೀನಪ್ಪನವ್ರೆ, ತಗೊಳ್ರಿ. ಹಾ, ಅಣ್ಣ ತಮ್ಮಂದ್ರ ಮೇಲೆ ಕಷ್ಟ ಸುಖ ಹಂಚ್ಕೊಳ್ಳೋದಿತ್ತೇ ಇದ್ದಿದ್ದಲ್ಲ. ನಾವೇನೋ ನಿಮ್ಮನ್ನ ಸ್ವಂತ ಅಣ್ಣ ಅನ್ಕೊಂತೀರಿ, ನೀವೇ ನಮ್ಮನ್ನ ಬೇರೆಯವ್ರಂಗೆ ನೋಡ್ತಾ ಇದ್ದೀರಾ.
ಹಂಗೇನಿಲ್ಲ ಬುದ್ಧಿ, ತಗೊಳ್ರಿ ಸಿನಪ್ಪನವ್ರೆ, ತಗೊಳ್ರಿ, ಪರವಾಗಿಲ್ಲ. ದೊಡ್ಡ ಮನ್ಸು ಬುದ್ಧಿ ನಿಮ್ಮದು, ದೊಡ್ಡ ಮನ್ಸು.
ಇರ್ಲಿ ಇರ್ಲಿ, ನಮಗೆ ಬೇಕಾದವ್ರು ಬೇಕಂದಾಗ ಅವ್ರಿಗೋಸ್ಕರ ನಮ್ಮ ಪ್ರಾಣ ಬೇಕಾದ್ರೂ ಕೊಡಬೇಕು ಅಲ್ಲ?
ಹೌದು ಬುದ್ಧಿ, ಹೌದು ಹೌದು.
ನಾವೇನೋ ನಿಮ್ಮನ್ನ ಸ್ವಂತ ಅಣ್ಣ ಅಂತ ಅನ್ಕೊಂಡಿದ್ದೀರಿ, ನೀವೇ ನಮ್ಗೆ ಅಷ್ಟು ಮೋಸ ಮಾಡಿಬಿಟ್ರಲ್ಲ.
ಏನು ಬುದ್ಧಿ, ನಾನೇನು ಮೋಸ ಮಾಡಿದೆ? ಅಲ್ಲ, ಮೂಲ ದೇವಸ್ಥಾನಕ್ಕೆ ಕರ್ಕೊಂಡೇ ಹೋಗಿಲ್ಲಲ್ಲ ನಮ್ಮನ್ನು. ನಮ್ಗೆ ಯಾರೋ ಹೇಳಿದ್ರು ಮೂಲ ದೇವಸ್ಥಾನಕ್ಕೆ ಹೋದರೆ ನಿಮ್ಮ ಕಷ್ಟ ಏನಿದ್ರು ಪರಿಹಾರ ಆಗ್ತೈತೆ ಅಂತ. ನನಗೆ ಬೇರೆ ಮಕ್ಕಳಿಲ್ಲ, ಹಾಂ ಮಕ್ಕಳಾತವೇನೋ ಅನ್ನೋ ಆಸೆ ಇತ್ತು. ಮೂಲ ದೇವ್ರ ಇವಾಗೆಲ್ಲ ನೋಡಿದ್ರಲ್ಲ ಬುದ್ಧಿ, ಅದೇ ಅಲ್ಲ
ಸೀನಪ್ಪ, ನಮ್ಗೆ ಸುಳ್ಳು ಹೇಳ್ತಾ ಇದೀಯ ನೀನು? ಹಾಂ, ಮೂಲ ದೇವಸ್ಥಾನಕ್ಕೆ ಯಾಕೆ ಕರ್ಕೊಂಡೋಗಿಲ್ಲ? ಇವ್ರಿಗೆ ಇವಾಗ ಎರಡು ದೇವಸ್ಥಾನ ತೋರಿಸ್ದೆ, ಅದಕ್ಕಿಂತ ಒಂದು ದೊಡ್ಡ ದೇವಸ್ಥಾನ ಅದೇ ತಾನೇ ಈ ಕಾಡಾಗ? ಹಾಂ,
ಬುದ್ಧಿ, ದೇವಸ್ಥಾನ ಏನೋ ಅದೇ ಮೂಲ ದೇವಸ್ಥಾನ, ಆದರೆ ಅಲ್ಲಿ ಕೆಚ್ಚಾಗಿ ಯಾರೂ ಹೋಗಲ್ಲ ಬುದ್ಧಿ. ಹಂಗಾಗಿ ನಾವು ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಯಾಕಂದರೆ ನಮ್ಮ ಜನ ಎಲ್ಲ ಕಮ್ಮಿ ಅಲ್ಲಿಗೆ ಹೋಗೋದು, ಯಾರೂ ಹೋಗಲ್ಲ.
ಇರ್ಲಿ, ಒಂದ್ಸರಿ ನಮ್ಮನ್ನು ಕರ್ಕೊಂಡೋಗು ಸೀನಪ್ಪ, ನಾವು ನೋಡಬೇಕು.
ಸರಿ ಬುದ್ಧಿ, ಆಯಿತು. ಅಂದರೆ ಜಾಸ್ತಿ ದೂರ ಆಗ್ತೈತೆ ಬುದ್ಧಿ. ಪರವಾಗಿಲ್ಲ ಪರವಾಗಿಲ್ಲ, ಎಷ್ಟು ದೂರ ಆದರೂ ಪರವಾಗಿಲ್ಲ, ಕರ್ಕೊಂಡೋಗು ಸೀನಪ್ಪ ನಮ್ಮನ್ನ, ನಾವು ನೋಡ್ಬೇಕಾ ದೇವಸ್ಥಾನ.
ಇಂದ ಸೀನಪ್ಪ, ತಗೋ ಸೀನಪ್ಪ.
ಬುದ್ಧಿ ಬೇಡ ಬುದ್ಧಿ ಬೇಡ, ಪರವಾಗಿಲ್ಲ ತಗೋ ಸೀನಪ್ಪ. ನಮ್ಮ ಹತ್ರ ಇದ್ರೆ ಒಂದೇ, ನಿನ್ನ ಹತ್ರ ಇದ್ರೆ ಒಂದೇನಾ? ತಗೋ ತಗೋ ಇಟ್ಕೋ. ಸರಿ ಬುದ್ಧಿ ಆಯಿತು. ಇವಾಗ ಹೆಂಗೂ ಬಂದ್ಬಿಟ್ಟಿದ್ವಿ, ಇವತ್ತೇ ದೇವಸ್ಥಾನನ ತೋರಿಸಿದ್ರೆ ಚೆನ್ನಾಗಿರ್ತಾಯಿತ್ತು. ಸರಿ ಬುದ್ಧಿ, ಕರ್ಕೊಂಡೋಗ್ತೀನಿ ಬರ್ರಿ ಹೋಗೋಣ. ಜಾಸ್ತಿ ದೂರ ನಡಿಬೇಕು ಬುದ್ಧಿ. ಇಡ್ಲಿ ಇಡ್ಲಿ ನಡಿ, ಕರ್ಕೊಂಡು ನಡಿ.
ರಾಮು ಅಲ್ಲಿ ಹೋಗ್ತಾ ಇದ್ದಾನೆ. ರಾಮು, ರಾಮು, ಏನ್ ಕೀರ್ತಿ? ಅಪ್ಪ ಸುಸ್ತಾಗೋಯ್ತು, ನಿನ್ ಜೊತೆ ಮಾತಾಡ್ಬೇಕು ಅಂತ ಅಲ್ಲಿಂದ ಓಡಿ ಓಡಿ ಬಂದೆ. ಹೌದಾ, ಏನ್ ಕೀರ್ತಿ ಹೇಳು ಕೀರ್ತಿ. ರಾಮು, ಈ ವರ್ಷ ಸ್ಕೂಲಲ್ಲಿ ಲಾಸ್ಟ್ ಅಲ್ವಾ ನಮ್ಗೆ? ನೀನ್ ಯಾವ ಕಾಲೇಜಿಗೆ ಸೇರ್ತೀಯ ರಾಮು? ಇನ್ನೂ ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ ಕೀರ್ತಿ ನಾನು, ಯಾವ ಕಾಲೇಜಿಗೆ ಸೇರ್ಬೇಕು ಅಂತ. ರಾಮು, ಒಳ್ಳೆ ಕಾಲೇಜ್ಗೆ ಸೇರು ರಾಮು, ಚೆನ್ನಾಗಿರ್ಬೇಕು ಅಂತ ಕಾಲೇಜಿಗೆ ಸೇರು. ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಕೊಡ್ತೀನಿ ದುಡ್ಡು. ಅಯ್ಯೋ ಕೀರ್ತಿ, ದುಡ್ಡಿನ ಪ್ರಶ್ನೆ ಇಲ್ಲಿ ಬರ್ತಾ ಇಲ್ಲ. <laughs> ನನಗೆ ಯಾವ ಕಾಲೇಜ್ ಇಷ್ಟ ಆದ್ರೂ ಪರವಾಗಿಲ್ಲ, ಆ ಕಾಲೇಜ್ಗೆ ಸೇರ್ಬೋದು. ನಮ್ಮ ಮನೆಯಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ, ನಮ್ಮ ಅಣ್ಣ ಕೊಡ್ತಾರೆ. ಇನ್ನೂ ಡಿಸೈಡ್ ಮಾಡಿಲ್ಲ ಅಷ್ಟೇ. ರಾಮು, ಯಾವ ಕಾಲೇಜಿಗೆ ಸೇರ್ಬೇಕಂತಿದ್ಯಾ ಅಂತ ಮುಂಚೆನೆ ಹೇಳ್ಬೋದಲ್ಲ? ಹಾ, ನಂಗೂ ಹೇಳ್ ರಾಮು. ಹೇಳ್ಬೇಡ ರಾಮು ಅಣ್ಣ ಇವಳಿಗೆ, ಇವಳು ಎಂತವಳ ಇವಳು ಕೀರ್ತಿ ಮುರಾರ್ತಿ ಅಂತ. ಯಾಕೆ ಸ್ನೇಹಿ ಹೇಳ್ಬಿಟ್ಟು ಅಲ್ಲಿ ಹೋಗಿ ನಮ್ಮ ರಾಮು ಅಣ್ಣನ ತಲೆ ತಿನ್ಬೇಕಂತನಾ ನೀನ್ ಹೇಳ್ತಾ ಇರೋದು? ನಮ್ಮ ರಾಮು ಅಣ್ಣ ಯಾವ ಕಾಲೇಜಿಗೆ ಬೇಕಾದ್ರೂ ಸೇರ್ಕೊಂತಾನೆ, ನಿಂಗೆ ಯಾಕ್ ಬೇಕು? ಬಾಯಿ ಮುಚ್ಕೊಂಡು ಹೋಗು, ನಿಂದ ಎಷ್ಟು ಅಷ್ಟು ನೋಡ್ಕೊ. ಏಯ್ ಚಿಕ್ಕೋಳ್ ಚಿಕ್ಕೋಳಾಗಿರೋ, ನಿಂಗೆ ಯಾಕ್ ಬೇಕು? ನಾನು ಅದೇ ಹೇಳ್ತಾ ಇರೋದು, ನಿಂಗೆ ಯಾಕ್ ಬೇಕು ಅಂತ.
ಓಹ್, ಇಲ್ಲಿ ತಲೆ ತಿನ್ನೋದಂದ್ರೆ ಅಲ್ಲಿಗೂ ಹೋಗ್ತಾಳಂತೆ ತಲೆ ತಿನ್ನಕ್ಕೆ. ನಿನ್ಗೆ ಯಾವ ಕಾಲೇಜ್ ಇಷ್ಟನೋ ಆ ಕಾಲೇಜಲ್ಲಿ ಹೋಗಿ ಸೇರ್ಕೋಗೆ. ನಮ್ಮ ರಾಮಣ್ಣನ ಯಾಕೆ ಕೇಳ್ತೀಯಾ? ನನ್ನ ಇಷ್ಟ, ನಿನ್ಗ್ಯಾಕೆ ನಿನ್ಗ್ಯಾಕೆ ಹೇಳು? ನಮ್ಮ ಅಣ್ಣ ಅವನು. ರಾಮಣ್ಣ ಹೇಳಿದ್ರೆ ಅಷ್ಟೇನಾ ನಾನು? ಇಲ್ಲ ಬಿಡಮ್ಮ, ಹೇಳಲ್ಲ. ನಾನು ಯಾವ ಕಾಲೇಜಿಗೆ ಸೇರ್ತೀನಿ ಅಂತ ಹೇಳಲ್ಲ, ಆಯ್ತಾ? ನಿನ್ ಖುಷಿನೇ ನನ್ನ ಖುಷಿ. ರಾಮು, ಯಾಕೆ ರಾಮು ಈ ತರ ಮಾತಾಡ್ತಾ ಇದೀಯಾ? ನಮ್ಮ ಸ್ನೇಹ ಹೆಂಗೆ ಹೇಳ್ತಾಳೋ ಹಂಗೆ ನಾನು ಕೇಳೋದು. ಅವಳ ಖುಷಿನೇ ನನ್ನ ಖುಷಿ. ಅದೇ ರಾಮಣ್ಣ, ಇವಳಿಗೆ ಏನು ಹೇಳ್ಬೇಡ, ಇವಳ ಜೊತೆ ಇನ್ಮೇಲೆ ಮಾತಾಡ್ಬೇಡ. ಆಯ್ತು ಸ್ನೇಹ, ನೀನ್ ಹೆಂಗೆ ಹೇಳ್ತೀಯೋ ಹಂಗೆ. ಆಯ್ತು ಸ್ನೇಹ, ನೀನ್ ಹೆಂಗೆ ಹೇಳ್ತೀಯ ಹಂಗೆ. ಹೆಂಗೆ ಹೇಳ್ತಾ ನೋಡಿ ಇವನು ಕೋತಿ. ಯಾಕೆ ಮೂದೇವಿ ಮಾದೇವಿ, ಏನೇ ನಿನ್ಗೆ ಬಂದಿರೋದು ರೋಗ? ನೀನೇ ಮೂದೇವಿ ಮಾದೇವಿ, ನಾನಲ್ಲ. ನಿನಗೇನೆ ಬಂದಿರೋದು ರೋಗ? ಇಪ್ಪತ್ನಾಲ್ಕು ಗಂಟೆ ರಾಮಣ್ಣ ರಾಮಣ್ಣ ಅಂತ ಬರ್ಕೊಂತ ಇರ್ತೀಯಾ ಯಾಕೆ? ಲೈ, ಯಾಕೆ ಬರ್ಕೊಂತ ಇದ್ದೀನಿ ಅಂದ್ರೆ ನಿಮ್ ರಾಮು ಅಣ್ಣನ ನನ್ನ ಮದ್ವೆ ಆಗೋದು, ಅದಕ್ಕೆ ಬರ್ಕೊಂತ ಇದ್ದೀನಿ. ಓ ಭ್ರಮೆ. ಹ್ಮ್, ನಮ್ಮ ರಾಮಣ್ಣನ ನೀನ್ ಮದ್ವೆ ಆಗ್ತೀಯಾ? ನಮ್ಮ ರಾಮಣ್ಣ ನಿನ್ನ ಹೆಂಗ್ ಮದ್ವೆ ಆಗ್ತಾನಂತ ನಾನು ನೋಡ್ತೀನಿ. ನಮ್ಮ ರಾಮಣ್ಣ ನನ್ನ ಹಾಕಿದ ಗೆರೆ ದಾಟಲ್ಲ, ಗೊತ್ತಾ ನಿಂಗೆ? ಲೇ ಮೂದೇವಿ ಮಾದೇವಿ, ನಾನು ಏನ್ ಮಾಡ್ದೆ ಅಂತ ನನ್ನ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತಾ ಇದೀಯ ನೀನು? ನಾನು ಏನಾದ್ರೂ ಬೈದ್ನಾ ನಿನ್ನ? ಮೊನ್ನೆ ಸ್ಕೂಲಿಂದ ಆಚೆ ಹಾಕ್ದಾಗ ಮಿಸ್ಸು ಬಾರ ಇಲ್ಲಿ ಕುತ್ಕೊಳ್ಳೆ ಅಂತಂದ್ರೆ ಎದ್ದೋದಲ್ಲ ನೀನು. ಓ, ಇವಾಗ ನೈಸ್ ಮಾಡಕ್ ಬರ್ತಾ ಇದೀಯ ನೀನು? ಆಯ್ತಮ್ಮ ತಾಯಿ, ತಪ್ಪಾಯ್ತು ತಪ್ಪಾಯ್ತು. ಇನ್ಮೇಲೆ ನಾನು ನಿನ್ ಜೊತೆನೇ ಇರ್ತೀನಿ, ಆಯ್ತಾ? ಹಂಗ ಬಾ ದಾರಿಗೆ, ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ಆಯ್ತು, ನೀನ್ ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ. ಮತ್ತೆ ಬಾ ಅಲ್ಲಿ ಗೋಲ್ಗಪ್ಪ ತಕ್ಕೊಡ್ ಬಾ. ನಡಿಯೇ ಮೂದೇವಿ, ನೂರು ರೂಪಾಯಿ ತಿಂತೀನಿ, ನೂರು ರೂಪಾಯಿ ತಿಂತೀಯಾ? ಅದೆಲ್ಲ ಕತೆ ಬೇರೆ ಮಾದೇವಿ. ನೂರು ರೂಪಾಯಿ ತಿಂತೀನ, ಇನ್ನೂರು ರೂಪಾಯಿ ತಿಂತೀನ, ಅದೆಲ್ಲ ಬೇಕಾಗಿಲ್ಲ ನಂಗೆ. ಹೊಟ್ಟೆ ತುಂಬಾ ತಕ್ಕೊಡ್ ಬಾ ಗೋಲ್ಗಪ್ಪ. ಸರಿ ನಡಿಯಮ್ಮ, ತಕ್ಕೊಡ್ತೀನಿ. ಕರ್ಮ ಏನೇ ಅದು? ಏನಿಲ್ಲ ನಡಿ ಸ್ನೇಹ. ಇದೊಂದು ಹೆಂಗು ಮಗು ಬಂದವನೆ, ಅವಳು ತೋರ್ಸಕ್ಕನೇ ಎತ್ಕೊಂಡು ಹೋಗ್ಬೋದಲ್ಲ. ನಾನು ಮರ್ತೇ ಹೋಗ್ಬಿಟ್ಟಿದ್ ನೋಡು. ಹ್ಞೂ, ಗೀತಿ ಒಂದು ನೋಡಬೇಕು ನೋಡಬೇಕು ಅಂತ ಆಗಲೂ ರಾತ್ರಿ ಅವಳದೇ ಧ್ಯಾನ ನಂಕ. ನನ್ನ ಮಗಳು ತಿನ್ಲೋ ಇಲ್ಲ ಉಪವಾಸ ಅವಳು ಅಂತ ಅದೇ ಧ್ಯಾನ. ಅಯ್ಯೋ ಏನು ಮಾಡೋದು ಹೋಗು. ಫೋನ್ ಮಾಡಿದ್ರೆ ಸಾಕು. ಹ್ಞೂ, ನಿಂದು ಊಟ ಆಯ್ತೇನಮ್ಮ? ಹ್ಞೂ, ನಂದು ಊಟ ಆಯಿತು. ಏನು ಕೆಲಸ ಮಾಡ್ತಾಯಿದ್ಯಾ? ಅದು ಮಾಡ್ತಾಯಿದ್ದೀನಿ, ಇದು ಮಾಡ್ತಾಯಿದ್ದೀನಿ. ಹ್ಞೂ ಸರಮ್ಮ, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಚಿತ್ರಂಗಿ ಮಾಡೋದೇ ಇಲ್ಲ ಫೋನು. ಹ್ಞೂ ಅಂತ ಚಿತ್ರಂಗಿ ನಿಮ್ಮ ಅತ್ತೆ. ಹಾಂ, ನಿಮ್ಮ ಅತ್ತೆನೇ. ಹೋಗೋಣ ನಿಮ್ಮ ಅತ್ತೆ ಅವ್ರ ಊರ್ಗ? ಹ್ಞೂ, ನಾನು ನೀನೆ ಹೋಗೋಣ. ಇವಳು ಅಂತ ಅವನಂಕ. ಹ್ಞೂ, ಅಂಗಡಿ ಅಂಗಡಿ ಅಂತ. ಏ, ಅವರೆಲ್ಲ ಎತ್ಕೊಂಡೋಗಿ ನೀನು ನೀರಕ್ಕೆ ಹಾಕ್ತಾರೆ, ನೀನು ಬರ್ಬೇಡ. ಮನೆಯೆಲ್ಲ ಹೋಗಿದ್ಯಲ್ಲ, ಇವಾಗೇನು ಹೋಗೋದು ಬೇಡ ಬಿಡು. ಹ್ಞೂ, ನಾನು ಇವನು ಹೋಗ್ಬಿಟ್ಟು ಬರ್ತೀರಿ, ನೀನು ಇಲ್ಲೇ ಇರು. ತರುಣ್ ನಾನು ಹೋಗಿ ಬರ್ತೀರಿ, ನೀನು ಇಲ್ಲೇ ಇರು. ಬಾಯ್ ಮುಚ್ಕೊಂಡಿರ್ಬೇಕು. ಹ್ಞೂ.
ಅಯ್ಯೋ ಇವಳಪ್ಪ ಸ್ಕೂಲಲ್ಲೇ ಬಾರೆ ಬಾರೆ, ಏನು ಎತ್ಕೊಂಬರ್ಬೇಡ ಬಾರೆ. ಇವಳು ಅಟ್ಟುರ್ದೋಗ ಇವಳ್ದೊಂದು ಕಾಟನಲ್ಲಪ್ಪ. ಲೇ ಯಾವನವನ ಗುಂಟೂರು ಮೆಣಸಿನ್ಕಾಯಿನ ಬಾಯಿ ಮುಚ್ಕೊಂಡು ಇರಕ್ಕಾಗಲ್ಲೇನಾ? ಲೇ ಯಾವಳ ಅವಳು? ಲೇ ಲೇ ಮುಕ್ತಿ ಬೇಡ ಬಾರೆ. ಬಾಯಿ ಮುಚ್ಚೆ ಸಾಕಂತ ಬಾಯಿ ಮುಚ್ಚು. ಓಹೋ ನಿಂದಂತ ಮನೆ. ಹ್ಞೂ ನಿಂದೇ ಬಲೆ ಮನೆ. ನೀನು ಇನ್ನೊಬ್ರ ಮನೆಗೆ ಓಡೋಗಳು, ಅವನು ಈ ಮನೆ ಯಜಮಾನ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಏನೇ ಏನ್ ಹೇಳ? ಎಲ್ಲ ಮುಚ್ಕೊಂಬಿಟ್ರಿ, ಹಾಳಾಗಿ ಹೋಗ್ಬಿಟ್ರಿ. ಒಟ್ಟಿಗೆ ಲೂಟ್ದಾಗ ಇವತ್ರ ನೆಮ್ಮದಿಯಾಗಿರಂಗೆ ಇಲ್ಲ. ಥ್ವಾ, ಇವಳ ಅವಳ ಮುಕ್ತಿ ಇವಳ ಕಮ್ಮಿ ಆಗಳಲ್ಲ ಇವಳ ಚಿತ್ರಂಗಿ ಇವಳ.
ಮುಂದುವರಿಯುವುದು.